Good morning friends, ಇವತ್ತು ನೋಡಿ ನಾನು ಬೆಳಗ್ಗೆ ಬೆಳಗ್ಗೆನೇ ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬೆಳಗ್ಗೆನ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಬೆಸ್ಟ್ ಒಂದು ಸೌತೆಕಾಯಿ ತಾಳಿಪಿಟ್ಟನ್ನು ರೆಡಿ ಮಾಡಿದ್ದೀನಿ. ಆಲ್ರೆಡಿ ನಾನು ತಾಳಿಪಿಟ್ಟನ್ನು ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇರುತ್ತೆ. ಹಾಗೆ ನೋಡಿ, ಒಂದು ಪೇಪರ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಚ್ಚಿಬಿಟ್ಟು ಈಗ ತಾಳಿಪಿಟ್ಟು ಹಿಟ್ಟನ್ನು ರೆಡಿ ಮಾಡ್ಕೊಂಡಿರೋದನ್ನು ತಟ್ತಾ ಇದ್ದೀನಿ. ಆ್ಯಕ್ಚುಲಿ ಅಕ್ಕಿ ಹಿಟ್ಟಿಗೆ ಕ್ಯಾರೆಟು ಮತ್ತು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸು ಎಲ್ಲದನ್ನೂ ಹಾಕಿಬಿಟ್ಟು ಚಿಕ್ಕದಾಗಿ ಹೆಚ್ಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿ ಸೌತೆಕಾಯಿನ ತುರಿದು ಹಾಕಿಬಿಟ್ಟು ಮತ್ತು ಅಕ್ಕಿ ಹಿಟ್ಟಿಗೆ ಒಂದೇ ಒಂದೇ ಒಂದು ಮುಷ್ಟಿಯಷ್ಟು ಗೋಧಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ರೀತಿ ತಟ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಕಲಸುವಾಗ ಮೊಸರನ್ನು ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಆಮೇಲೆ ನೋಡಿ ತಟ್ಬಿಟ್ಟು ಆಮೇಲೆ ಕಾದಿರುವಂಥ ಕಾವಲಿ ಮೇಲೆ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಮಾಡೋದು ಕೂಡ ತುಂಬ ಸುಲಭ. ಇದ್ರ ಜೊತೆಗೆ ಚಟ್ನಿ ಚೆನ್ನಾಗಿರುತ್ತೆ. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ಇದೆ ಅಂತ ನೀವು ನೋಡ್ಕೊಳ್ಬೋದು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು, ಓಕೆನಾ? ಹಾಗೆ ನೋಡಿ, ಈಗ ಬಿಸಿ ಬಿಸಿಯಾಗಿರುವಂಥ ತಾಳಿಪಿಟ್ಟು, ಸೌತೆಕಾಯಿ ತಾಳಿಪಿಟ್ಟು ರೆಡಿಯಾಗಿದೆ. ಚಟ್ನಿ ಜೊತೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಓಕೆನಾ? ಹಾಗೆ ನೋಡಿ, ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಈಗ ಬೆಳಗ್ಗಿನ ನಮ್ಮ ಡ್ಯೂಟಿ ಏನಿರುತ್ತೆ ಅಲ್ವ ಅದನ್ನೆಲ್ಲ ಚಾಲು ಮಾಡಿದ್ದೀನಿ. ಫ್ಲವರ್ಸ್ ಎಲ್ಲ ಕೊಯ್ಕೊಂಡು ಹೋಗೋದಕ್ಕೆ ಅಂತ ಗಾರ್ಡನ್ಗೆ ಬಂದಿದ್ದೀನಿ. ಆ್ಯಕ್ಚುಲಿ ತುಂಬ ಫ್ಲವರ್ಸ್ಗಳು ಈಗ ಬರ್ತಾ ಇವೆ. ಅಂದರೆ ಚೆನ್ನಾಗಿ ಮಳೆ ಕೂಡ ಬಂದಿರೋದ್ರಿಂದ ಎಲ್ಲ ದಾಸವಾಳಗಳೆಲ್ಲ ಈಗ ತುಂಬ ಆಗ್ತಾ ಇವೆ. ಮತ್ತು ನೀವು ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಈ ದಾಸವಾಳ ಒಂದೆರಡು ಮೂರು ದಾಸವಾಳ ಗಿಡಗಳಿಗೆ ಫುಲ್ ಮಿಲಿ ಬಗ್ಸ್ಗಳಾಗ್ಬಿಟ್ಟಿವೆ. ಸೊ ಇದನ್ನು ಹೆಣೆ ಎಲ್ಲ ಕಟ್ ಮಾಡಿಸ್ಬೇಕು. ಇನ್ನು ಒಂದ್ಸರಿ ಗಾರ್ಡನಲ್ಲಿ ಎಲ್ಲ ಫುಲ್ ವರ್ಕ್ ಮಾಡಿಸೋದಕ್ಕೆ ಇದೆ. ಮತ್ತು ನೋಡಿ, ಆದ್ರೂ ಫ್ಲವರ್ ಬಂದಿದೆ ಇಲ್ಲಿ. ಮತ್ತು ಮಿಲಿ ಬಗ್ಸ್ಗೆ ಏನು ಮಾಡಬೇಕು ಹೇಳೋದನ್ನು ಸದ್ಯದಲ್ಲೇ ನಾನೊಂದು ವಿಡಿಯೋವನ್ನು ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ನೋಡಿ, ಎಲ್ಲ ದಾಸವಾಳಗಳನ್ನೆಲ್ಲ ನಾನು ಕೊಯ್ಕೊಳ್ತಾ ಇದ್ದೀನಿ. ಕೆಲವಷ್ಟು ದಾಸವಾಳಗಳನ್ನು ಕೂಡ ಈಗ ನಾನು ಹಾಕಿದ್ದೀನಿ, ಯಾಕೆಂದರೆ ಮಳೆ ಬೇರೆ ಲೈಟಾಗಿ ಸ್ಟಾರ್ಟ್ ಆಗಿದೆ ಅಲ್ವಾ. ಸೊ ನಾವು ಕೆಲವಷ್ಟು ಗಿಡಗಳನ್ನು ಈಗ ನೆಟ್ಕೊಂಡ್ರೆ ಚೆನ್ನಾಗಿ ಬದುಕೊಳ್ಳುತ್ತೆ ಗಿಡ. ಸೊ ಇದನ್ನು ನೀವು ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ. ಫುಲ್ ದೊಡ್ಡ ಬಂಚು, ಪಿಂಕ್ ಮತ್ತು ವೈಟ್ ಮಿಕ್ಸ್ ಇದೆ, ತುಂಬ ಚೆನ್ನಾಗಿದೆ ಆ ಫ್ಲವರು. ಮತ್ತು ನೋಡಿ, ಎಲ್ಲ ಫ್ಲವರ್ಸ್ಗಳನ್ನೆಲ್ಲ ಈಗ ನಾನು ಕೊಯ್ಕೊಳ್ತಾ ಇದ್ದೀನಿ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ ಫ್ರೆಂಡ್ಸ್, ಬೆಳಗ್ಗೆಯಿಂದ ನಾವು ವರ್ಕನ್ನು ಸ್ಟಾರ್ಟ್ ಮಾಡಿದ್ರೆ ಒಂದಾದ ತಕ್ಷಣ ಒಂದು ನಮಗೆ ಕೆಲಸಗಳಿರ್ತವೆ. ಅದರಲ್ಲೂ ಈಗಂತೂ ಇನ್ನು ಮಕ್ಕಳಿಗೂ ಬೇರೆ ಸ್ಕೂಲ್ ಬೇರೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲ ನೋಡಿ, ಎಲ್ಲ ಫ್ಲವರ್ಸ್ಗಳನ್ನೆಲ್ಲ ಕೊಯ್ಕೊಂಡು ಹಾಗೆ ನೆಕ್ಸ್ಟ್ ಇವತ್ತು ನಾನು ಕೆಲವಷ್ಟು ಕೆಲಸಗಳನ್ನು ಏನೇನೆಲ್ಲ ಮಾಡಬೇಕು ಹೇಳೋದನ್ನು ಕೂಡ ಒಂದು ಐಡಿಯಾ ಮಾಡ್ಕೊಂಡಿದ್ದೀನಿ. ಮತ್ತು ಫ್ಲವರ್ಸನ್ನು ಈಗ ಕೊಯ್ಕೊಂಡು ಹೋಗ್ತಾ ಇದ್ದೀನಿ.
ಹಾಗೆ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಒಂದಷ್ಟು ಪ್ಲಾಸ್ಟಿಕ್ ಕವರ್ಗಳನ್ನು ಕಟ್ ಮಾಡಿಕೊಂಡು ಈ ರೀತಿ ನೋಡಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಕೆಲವೊಂದು ಒಳ್ಳೊಳ್ಳೆ ದಾಸವಾಳದ ಕುಡಿಗಳನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಈಗ ನಾನು ಕಸಿ ಕಟ್ಟೋದಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಅಂದರೆ ತುಂಬ ಚೆನ್ನಾಗಿರುವಂಥ ದಾಸವಾಳ. ಸೊ ಅದನ್ನು ನೋಡಿ ಒಂದು ಕುಡಿದು ಬೆ ಕೆಳಗಡೆ ಪಾರ್ಟಲ್ಲಿ ಈ ರೀತಿ ಶಾರ್ಪಾಗಿ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಬ್ಲೇಡಲ್ಲಿ ಮಾಡಬೇಕು. ಮತ್ತು ನೋಡಿ, ನಾವು ಯಾವ ದಾಸವಾಳ ಗಿಡಕ್ಕೆ ಕಟ್ತೀವಿ ಅದಕ್ಕೂ ಅಷ್ಟೇ ಮಿಡ್ಲಲ್ಲಿ ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಅದರಲ್ಲಿ ಇದನ್ನು ಫಿಕ್ಸ್ ಮಾಡಿಬಿಟ್ಟು ಈ ರೀತಿ ರೆಡಿ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನನಗೆ ಇಲ್ಲಿ ವಿಡಿಯೋ ಮಾಡೋರು ಇರಲಿಲ್ಲ, ಅದಕ್ಕೋಸ್ಕರ ನಾನು ಇಷ್ಟಿಷ್ಟೇ ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಬದನೆ ಗಿಡಕ್ಕೆ ಕಸಿ ಕಟ್ಟೋದು ಹೇಗೆ ಅಂತ ಕೂಡ ಒಂದು ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ. ಆ್ಯಕ್ಚುಲಿ ನಮ್ಮನೇಲಂತೂ ಒಂದು ಎರಡು ಮೂರು ದಾಸವಾಳ ಗಿಡಗಳಿಗೆ ನಾನು ಈ ರೀತಿ ಕಸೆ ಕಟ್ಟಿ ಒಂದೇ ಗಿಡದಲ್ಲಿ ಮೂರು ರೀತಿ ಹೂಗಳಾಗ್ತಾ ಇವೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈಗ ನಾನು ಇಲ್ಲೊಂದು ದಾಸವಾಳ ಅಂದರೆ ನಾರ್ಮಲ್ ಆಗಿ ರೆಡ್ ಕಲರ್ ಇರುವಂಥ ದಾಸವಾಳ ಗಿಡಕ್ಕೆ ನೀವು ಕಟ್ಟಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದೆರಡು ಮೂರು ಕಡೆ ನಾನು ಕಟ್ಟಿದ್ದೀನಿ ಅದನ್ನು. ಹಾಗೆ ಇಲ್ಲಿ ನೋಡಿ ಮಾವಿನಕಾಯಿನ ನೀವು ನೋಡ್ತಾ ಇರ್ಬೋದು. ಮಾವಿನಕಾಯಲ್ಲಿ ನಾನು ಸದ್ಯದಲ್ಲೇ ನಿಮಗೆ ಒಂದು ಬೆಸ್ಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ, ಮಾವಿನಕಾಯಿ ಜಾಮ್ ಹೇಗೆ ಮಾಡಬೇಕು ಹೇಳೋದನ್ನು. ಮತ್ತು ಮಾವಿನಕಾಯಿಲಂತೂ ಎಷ್ಟೊಂದು ರೀತಿ ರೆಸಿಪಿಗಳನ್ನು ಮಾಡ್ಬೋದು. ಈಗಾಗಲೇ ನಾನು ಸಾಕಷ್ಟು ರೀತಿಯ ಮಾವಿನಕಾಯಿ ರೆಸಿಪಿಗಳನ್ನು ಕೂಡ ನನ್ನ ಚಾನಲ್ನಲ್ಲಿ ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿದ್ರೇ ಖುಷಿ ಆಗುತ್ತೆ ಅಲ್ವಾ, ಕೊಯ್ಯೋದಕ್ಕಂತೂ ಎಷ್ಟು ಖುಷಿ. ಸೊ ನೋಡಿ ಮಾವಿನಕಾಯಿ ರೆಸಿಪಿಗಳನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನೋಡಿ ಇದರ ಆದಮೇಲೆ ಇವತ್ತು ನನಗೆ ಮಜ್ಜಿಗೆನ ಕಡಿಯೋದಕ್ಕಿತ್ತು. ಸೊ ನೋಡಿ ಕೆನೆ ಎಲ್ಲ ಒಟ್ಟು ಮಾಡಿ ಇಟ್ಕೊಂಡಿದ್ದೀನಿ. ರಾತ್ರಿ ನಾನು ಮೊಸರನ್ನ ಹೆಪ್ಪಾಕ್ಬಿಟ್ಟು ಅದಕ್ಕೇನೆ ಕೆನೆಯನ್ನು ಹಾಕಿಟ್ಕೋತೀನಿ ಡೈಲಿನೂ. ಆಮೇಲೆ ಅದನ್ನು ಕೆನೆ ಎಲ್ಲ ತೆಗೆದ್ಬಿಟ್ಟು ಒಂದು ಡಬ್ಬಕ್ಕೆ ಹಾಕಿ ಅದನ್ನು ಒಂದು ವಾರದವರೆಗೆ ಸ್ಟೋರ್ ಮಾಡ್ಕೊಳ್ತೀನಿ. ಇದೇ ಪ್ರೊಸೀಜರನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಈ ರೀ ಈ ರೀತಿ ನೋಡಿ ಎಷ್ಟು ಗಟ್ಟಿಯಾಗಿರುವಂಥ ಮೊಸರನ್ನು ನಾವು ಆಲ್ರೆಡಿ ಮಾಡ್ಕೊಳ್ಬೋದು ಮನೆಯಲ್ಲೇ. ಮತ್ತು ಇನ್ಸ್ಟೆಂಟಾಗಿ ಮೊಸರು ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನು ಕೂಡ ಆಲ್ರೆಡಿ ನಾನು ತೋರಿಸ್ಕೊಟ್ಟಿದ್ದೀನಿ. ಈಗ ನೋಡಿ ಒಂದು ಸ್ವಲ್ಪ ಸ್ವಲ್ಪನೇ ಕೆನೆನ ಹಾಕ್ಕೊಳ್ತಾ ಇದ್ದೀನಿ ಒಂದು ಮಿಕ್ಸರ್ ಜಾರ್ಗೆ. ನಾನು ಹೇಗೆ ಮಾಡ್ತೀನಿ ಕೆನೆ ಮತ್ತು ಇದು ತುಪ್ಪ ಎಲ್ಲ ಅಂದ್ಬಿಟ್ಟು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನೋಡಿ ಒಂದು ಸ್ವಲ್ಪ ಕೆನೆನ ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಮೊಸರು ಏನಿರುತ್ತೆ ಅಲ್ವಾ, ಮೊಸರನ್ನು ಕೂಡ ಅದೇ ಮಿಕ್ಸರ್ ಜಾರ್ಗೆ ಈಗ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇದು ಈ ವೇದಲ್ಲಿ ತುಂಬ ಸುಲಭ ನನಗೆ ಮಾಡೋದಕ್ಕೆ. ತುಂಬ ಜನ ಹಾಲಿನ ಕೆನೆನೇ ತೆಗೆದಿಟ್ಕೊಂಡು ಮಾಡ್ತಾರೆ, ನಾನು ಮೊಸರಿಂದ ಕೆನೆ ತೆಗೆದ್ಬಿಟ್ಟು ಆಮೇಲೆ ಮಾಡ್ಕೊತೀನಿ. ಹಾಗೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಇದನ್ನು ಈಗ ಮಿಕ್ಸರ್ಗೆ ಹಾಕ್ಕೊಳ್ತಾ ಇದ್ದೀನಿ.
ಆಮೇಲೆ ನೋಡಿ, ಇದು ಜಸ್ಟ್ ಈ ರೀತಿ ನೀವು ಒಂದು ಸ್ವಲ್ಪ ಶೇಕ್ ಮಾಡ್ತಾ ಇದ್ದರೆ ಎಷ್ಟು ಚೆನ್ನಾಗಿ ಬೆಣ್ಣೆ ಬರುತ್ತೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಗಟ್ಟಿಯಾಗಿರುವಂಥ ಎಷ್ಟು ಚೆನ್ನಾಗಿ ಒಂದು ದೊಡ್ಡ ಬೆಣ್ಣೆ ಮುದ್ದೆ ಬಂದಿದೆ. ಮತ್ತು ತಾಳಿಪಿಟ್ಟಿಗೆ ಎಲ್ಲ ತುಂಬಾ ಚೆನ್ನಾಗಾಗತ್ತೆ ಈ ರೀತಿ ನಾವು ಬೆಣ್ಣೆನ ಮನೆಯಲ್ಲೇ ರೆಡಿ ಮಾಡಿಕೊಂಡ್ರೆ. ತುಪ್ಪ ಕೂಡ ಮಾಡ್ಕೊಳ್ಬೋದು. ಇವತ್ತು ನಿಮಗೆ ತುಪ್ಪ ಕೂಡ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ನಾನು. ಸೊ ಬೆಣ್ಣೆ ಎಲ್ಲ ತೆಗೆದ್ಬಿಟ್ಟು ಈಗ ಒಂದು ತುಪ್ಪ ಕಾಸುವಂಥ ಒಂದು ಪಾತ್ರೆಗೆ ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಪ್ಗೆ ನಾನು ಫ್ರೆಶ್ ಆಗಿರುವಂಥ ಈಗ ಕಡ್ದಿರುವಂಥ ಮಜ್ಜಿಗೆನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರುವಂಥ ಮಜ್ಜಿಗೆ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ. ಸೊ ಈಗ ನಾನು ಮಜ್ಜಿಗೆನ ಕುಡ್ಕೊಳ್ತಾ ಇದ್ದೀನಿ. ಮತ್ತು ಇದಾದಮೇಲೆ ನೋಡಿ, ಒಂದು ಪಾತ್ರೆಗೆ ಈ ಬೆಣ್ಣೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ ಅಲ್ವಾ, ಅದಕ್ಕೆ ಈಗ ಏನು ಮಾಡ್ತೀನಿ ಅಂದರೆ ಫುಲ್ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಬೆಣ್ಣೆನ ಏನು ಮಾಡಬೇಕು, ಮೂರರಿಂದ ನಾಲ್ಕು ಸಾರಿ ನಾವು ತೊಳ್ಕೊಳ್ಬೇಕು. ಯಾಕೆಂದರೆ ಅದರಲ್ಲಿ ಮಜ್ಜಿಗೆ ಅಂಶ ಇರಬಾರ್ದು. ಈ ರೀತಿ ನಾವು ನೀಟಾಗಿ ಮೂರ್ನಾಲ್ಕು ಸಾರಿ ನೀರನ್ನು ಹಾಕಿ ತೊಳ್ಕೊಂಡು ಬೆಣ್ಣೆನ ತುಪ್ಪ ಮಾಡ್ಕೊಳ್ಳೋದ್ರಿಂದ ನಾವು ತುಪ್ಪನ ತುಂಬ ದಿನಗಳವರೆಗೆ ಸ್ಟೋರ್ ಮಾಡ್ಬೋದು, ಸ್ವಲ್ಪನೂ ಅದು ಏನು ವಾಸನೆ ಆಗಲ್ಲ. ಸೊ ಈ ರೀತಿ ನಾವು ಚೆನ್ನಾಗಿ ಬೆಣ್ಣೆ ತೊಳ್ಕೊಂಡ್ರೇನೆ ತುಪ್ಪ ಚೆನ್ನಾಗಿ ಬರುತ್ತೆ, ಓಕೆನಾ. ಈ ರೀತಿ ನೋಡಿ ಎಲ್ಲ ತೊಳ್ಕೊಂಡು ರೆಡಿ ಆದಮೇಲೆ ನಾನು ಇದನ್ನು ಒಂದು ಸ್ಟೋವ್ ಆನ್ ಮಾಡಿಬಿಟ್ಟು ಇಟ್ಕೊಳ್ತಾ ಇದ್ದೀನಿ. ಮತ್ತು ಇವತ್ತು ನಾನು ತುಪ್ಪ ಕಾಸೋದು ಹೇಗೆ ಅಂತ ಕೂಡ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆಲ್ರೆಡಿ ನಾನು ಹಾಲು ಕಾಯಿಸೋದ್ರಿಂದ ಹಿಡಿದು ಮರಳು ಮರಳಾಗಿರುವಂಥ ತುಪ್ಪ ಹೇಗೆ ಮಾಡೋದು ಹೇಳೋದನ್ನು ಫುಲ್ ಒಂದು ಲೆಂದಿ ವಿಡಿಯೋವನ್ನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಮತ್ತು ಅದರಲ್ಲಿ ನೀವೆಲ್ಲದನ್ನೂ ನೋಡ್ಕೊಳ್ಬೋದು. ಈ ರೀತಿ ನೋಡಿ ತುಪ್ಪನ ಇದು ಬೆಣ್ಣೆನ ಬಾಯ್ಲ್ ಮಾಡ್ತಾ ಮಾಡ್ತಾ ಅದು ಸೌಂಡೆಲ್ಲ ಫುಲ್ ಅಡಗುತ್ತೆ ಅಲ್ವಾ, ಆವಾಗ ನೀವು ಇದನ್ನು ಸ್ಟವ್ ಆಫ್ ಮಾಡ್ಕೊಳ್ಬೇಕು. ಮತ್ತು ಈ ರೀತಿ ಅದು ಫುಲ್ ಬಬಲ್ ಬಬಲ್ ಬರ್ ಮತ್ತು ಕೆಳಗಡೆಗೆ ನೋಡಿ ಸ್ವಲ್ಪ ಕಪ್ಪಗಾಗಿದೆ ಅಲ್ವಾ, ಈ ಹದಕ್ಕೆ ಬರಬೇಕು. ಮತ್ತು ಅದು ಬಾಯ್ಲ್ ಆಗ್ತಾ ಇರುವಾಗ ಒಂದು ಸ್ವಲ್ಪ ನಾನು ಹರಳುಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಪ್ಪ ಏನಾಗುತ್ತೆ, ಫುಲ್ ಮರಳು ಮರಳಾಗಿರುವಂಥ ತುಪ್ಪ ರೆಡಿ ಆಗುತ್ತೆ ಫ್ರೆಂಡ್ಸ್. ಹಾಗೆ ನೋಡಿ ಈ ಕಡೆಗೆ ಸೃಜನ್ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಡೈಲಿ ರಜಾದಲ್ಲಿ ಅವನೇ ದೇವ್ರ ಪೂಜೆಯನ್ನು ಮಾಡ್ತಾ ಇದ್ದ. ಚೆನ್ನಾಗಿ ಹೂ ಕೂಡ ಅವನೇ ಒಂದೊಂದು ದಿನ ಕೊಯ್ಕೊಂಡು ಬಂದು, ಇವತ್ತು ನಾನು ಕೊಯ್ಕೊಂಡು ಬಂದಿದ್ದೀನಿ, ಬಟ್ ಡೈಲಿ ಅವನೇ ಅಣ್ಣ ತಮ್ಮ ಇಬ್ಬರು ಹೋಗಿ ಹೂವೆಲ್ಲ ಕೊಯ್ಕೊಂಡು ಬಂದು ಆಮೇಲೆ ದೇವ್ರ ಪೂಜೆ ಮಾಡಿ ಎಲ್ಲ ಕೆಲಸಗಳನ್ನು ಅವ್ರು ಮಾಡ್ತಾಯಿದ್ರು. ಹಾಗೆ ಇದೆಲ್ಲ ಮುಗಿದ ಮೇಲೆ ಲಂಚಿಗೆ ಕೂಡ ರೆಡಿ ಮಾಡಬೇಕಲ್ವ. ಸೊ ಇವತ್ತು ನಾನು ಲಂಚ್ಗೆ ಹುರುಳಿಕಾಳು ಪಲ್ಯನ ಮಾಡ್ತಾ ಇದ್ದೀನಿ. ಹುರುಳಿಕಾಳು ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಚಪಾತಿ ಜೊತೆಗೆ, ಅನ್ನದ ಜೊತೆಗೆ, ಎಲ್ಲದ್ರ ಜೊತೆಗೆ, ಈವನ್ ದೋಸೆ ಜೊತೆ ಕೂಡ ಇದನ್ನು ತಿನ್ಬೋದು. ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಇದರಲ್ಲಿ ಐರನ್ನು, ಕ್ಯಾಲ್ಶಿಯಮ್ಮು ಎಲ್ಲ ತುಂಬ ಇರುತ್ತೆ. ಸೊ ಈ ರೀತಿ ನಾನು ಹುರುಳಿಕಾಳು ಪಲ್ಯನ ರೆಡಿ ಮಾಡ್ಕೊಂಡಿದ್ದೀನಿ.
ಹಾಗೆ ನೆಕ್ಸ್ಟ್ ಡೇ ಮಕ್ಕಳಿಗೆ ಬೇರೆ ಸ್ಕೂಲ್ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಬ್ಬರದ್ದು ಬಟ್ಟೆ ಎಲ್ಲ ತೆಗೆದ್ಬಿಟ್ಟು ಐರನ್ ಎಲ್ಲ ಮಾಡಿ, ಹಾಗೆ ಈಗ ತುಂಬ ದಿನ ಬೇರೆ ಆಗಿಬಿಟ್ಟಿತ್ತು ಸ್ಕೂಲ್ ಇಲ್ಲದೇ. ಸೊ ಅದನ್ನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಆಮೇಲೆ ಸಾಯಂಕಾಲ ಪುನಃ ಗಿಡಗಳಿಗೆ ನೀರು ಹಾಕೋದು, ಮತ್ತು ಗಾರ್ಡನ್ನಲ್ಲಿ ಕೂಡ ಈಗ ತುಂಬ ಕಳೆ ಆಗಿಬಿಟ್ಟಿದೆ. ಸೊ ಸದ್ಯದಲ್ಲೇ ಗಾರ್ಡನ್ ಕೆಲಸಗಳನ್ನು ಕೂಡ ಮಾಡಿಸ್ಲಿಕ್ಕಿದೆ. ಸೊ ಎಲ್ಲ ಕಳೆಗಳನ್ನೆಲ್ಲ ತೆಗೆದ್ಬಿಟ್ಟು ಮತ್ತು ಪಾಟ್ಗಳನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡಲಿಕ್ಕೆ ಅದೆಲ್ಲ ಇದೆ. ಹಾಗೆ ಒಂದು ಒಳ್ಳೆ ದಾಸವಾಳದ ಸ್ಟೆಮ್ ನನಗೆ ಸಿಕ್ಕಿತ್ತು, ನಮ್ಮ ಪಕ್ಕದ ಮನೆಯವ್ರು ಕೊಟ್ಟಿದ್ರು. ಸೊ ಅದನ್ನು ಕೂಡ ಈಗ ಒಂದು ಪಾಟನ್ನು ರೆಡಿ ಮಾಡಿಕೊಂಡು ಅದರಲ್ಲಿ ಈಗ ನೆಟ್ಕೊಳ್ತಾ ಇದ್ದೀನಿ. ಮಳೆ ಬರ್ತಾ ಇರುವಾಗ ನಾವು ಕೆಲವಷ್ಟು ಗಿಡಗಳನ್ನು ನೆಟ್ಟಿಟ್ಕೊಂಡ್ರೆ ಚೆನ್ನಾಗಿ ಅದು ಬದುಕೊಳ್ಳುತ್ತೆ, ಸಾಯಲ್ಲ ಗಿಡ ಜಾಸ್ತಿ ಮಳೆಗಾಲದಲ್ಲಿ. ಸೊ ಈಗ ನೋಡಿ, ಒಂದು ದಾಸವಾಳ ಗಿಡಗಳನ್ನು ಗಿಡನ ಕೂಡ ನಾನು ಒಂದೆರಡು ಗಿಡಗಳನ್ನ ನೆಟ್ಕೊಂಡಿದ್ದೀನಿ. ಮತ್ತು ಗಾರ್ಡನಿನ ಮತ್ತೆ ಯಾವುದಾದ್ರೂ ಟಿಪ್ಸ್ ಬೇಕು ಅಂದರೆ ಕೂಡ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡ್ಬೋದು, ನಾನು ತೋರಿಸ್ಕೊಡ್ತೀನಿ ನಿಮಗೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ತುಂಬ ರೀತಿ ವೀಡಿಯೋಸ್ಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಗಿಡಗಳಿಗೆಲ್ಲ ನೀರು ಹಾಕಿ ಆದಮೇಲೆ ನಾವು ವಾಕಿಂಗ್ಗೆ ಹೋದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋವನ್ನು ನೋಡ್ಕೊಂಡು ಬಂದ್ರಿ ಅಲ್ವಾ, ಏನೇನೆಲ್ಲ ಇತ್ತು ಹೇಳೋದನ್ನು. ಹಾಗೆ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.